KA10 ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ನಗರಸಭೆ ಕಾರ್ಯಾಲಯದ ಆರೋಗ್ಯ ಶಾಖೆಯ ಆರೋಗ್ಯಾಧಿಕಾರಿ ಹಾಗೂ ಕೇಸ್ ವರ್ಕರ್ ಮಧ್ಯೆ ಮುಸುಕಿನ ಗುದ್ದಾಟದಿಂದ ಜನರ ಪರದಾಟ. ಹೌದು, ಚಾಮರಾಜನಗರ ನಗರಸಭೆಯಲ್ಲಿ ಕಳೆದ ಒಂದು ತಿಂಗಳಿನಿಂದ ಜನರಿಗೆ ಜನನ ಮತ್ತು ಮರಣ ಪ್ರಮಾಣ ಪತ್ರ ಸಿಗುತ್ತಿಲ್ಲ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿರುವ ದೃಶ್ಯ. ಸೀನಿಯರ್ ಆರೋಗ್ಯ ಅಧಿಕಾರಿ ಅನಾರೋಗ್ಯ ಕಾರಣ ರಜೆ ಹಾಕಿದ್ದರಿಂದ ಬೇರೆ ಆರೋಗ್ಯ ಅಧಿಕಾರಿಗೆ ಚಾರ್ಜ್ ನೀಡಿದ ದಿನದಿಂದ ಇದುವರೆಗೆ ಜನರು ನಗರಸಭಾ ಕಚೇರಿಗೆ ಅಲೆಯುವುದು ತಪ್ಪುತ್ತಿಲ್ಲ. ದಿನನಿತ್ಯ ಜನರು ಜನನ, ಮರಣ ಹಾಗೂ ಅಲಭ್ಯ ಪ್ರಮಾಣ ಪತ್ರಕ್ಕಾಗಿ ಅಲೆಯುವುದು ಕಾಣಬಹುದು. ಅಪ್ಪ ಅಮ್ಮನ ಜಗಳದಲ್ಲಿ ಮಗು ಬಡವ ಅಂದ ಹಾಗೆ ಆರೋಗ್ಯ ಅಧಿಕಾರಿಯ ಹಾಗೂ ಕೇಸ್ ವರ್ಕರ್ ಮುಸುಕಿನ ಗುದ್ದಾಟಕ್ಕೆ ಜನರ ಕೈಗೆ ಸಮಯಕ್ಕೆ ಸರಿಯಾಗಿ ಪ್ರಮಾಣ ಪತ್ರಗಳು ತಲುಪುತ್ತಿಲ್ಲ. ಅಧಿಕಾರಿಗಳು ಸ್ವಲ್ಪ ಇತ್ತ ಗಮನ ಹರಿಸಿ. ಇಲ್ಲಿ ನಡೆಯುತ್ತಿರುವ ಮುಸುಕಿನ ಗುದ್ದಾಟಕ್ಕೆ ಜನರು ಪರದಾಡುವಂತಾಗಿದೆ. ಈ ಸಮಸ್ಯೆ ಪರಿಹರಿಸಲು ಇನ್ನು ಎಷ್ಟು ದಿನಗಳಾಗಬೇಕು ಎಂಬುದು ಜನರ ಮಾತಾಗಿದೆ.
ಪಾಪ ಎಲ್ಲರೂ ಕೊಟ್ಬಿಟ್ಟು ಕಳ್ಸ್ತಾ, 15 ಜನ ಕೊಟ್ಟ ಪಾಪ.